ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಐವತ್ತನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅದಿತಿಯವರೇ, ಯಾಕೆ ಸಪ್ಪು ಕೂತ್ಬಿಟ್ಟಿದ್ದೀರಾ? ರೂಮಿನಲ್ಲಿ ಕಿಟಕಿಯ ಬಳಿ ಚೇರ್ ಹಾಕಿಕೊಂಡು ನೆಪ ಮಾತ್ರಕ್ಕೆ ಕೈಲಿ ಪುಸ್ತಕ ಹಿಡಿದು ಹೊರಗಡೆ ನೋಡುತ್ತಿದ್ದ ಅದಿತಿಯನ್ನು ಕೇಳಿದ ಆದಿತ್ಯ. ಏನಿಲ್ಲ, ಮಾಡೋಕ್ಕೆ ಏನು ಕೆಲಸ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಕೂತಿದ್ದೆ ಅಷ್ಟೇ ಎಂದಳು ಪುಸ್ತಕ ಮುಚ್ಚಿ ಇಡುತ್ತಾ. ನಿಮ್ಮನ್ನು ನೋಡ್ತಾ ಇದ್ದರೆ ತವ್ರ ಮನೆಯವ್ರನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇರೋ ಹಾಗಿದೆ, ಮತ್ತೆ ಕೇಳಿದ ಆದಿತ್ಯ. ಇಲ್ಲ, ಹಾಗೇನಿಲ್ಲ ಎಂದವಳ ಮನದಲ್ಲಿ ಸಣ್ಣ ನೋವು. ಅದು ಬಿಡಿ, ಮುಂದೆ ಏನು ಮಾಡಬೇಕು ಅಂತ ಇದ್ದೀರಾ? ಅಂದರೆ ನಾನು ಕೇಳ್ತಾ ಇರೋದು ಕೆಲಸದ ವಿಚಾರದಲ್ಲಿ. ನೀವು ಕೂಡ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೋರಲ್ವಾ? ಮುಂದೆ ಕೆಲಸ ಮಾಡಬೇಕು ಅಂತ ಇದೆಯಾ ಅಥವಾ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಿತಿಯ ಮನಸ್ಸನ್ನು ಬೇರೆ ಕಡೆಗೆ ತಿರುಗಿಸುವ ಪ್ರಯತ್ನ ಅವನದ್ದು. ನಿಮ್ಮ ಅಭಿಪ್ರಾಯ ಏನು? ತನ್ನ ಮನದಲ್ಲಿ ಗುಟ್ಟು ಬಿಟ್ಟುಕೊಳ್ಳದೆ ಅವನನ್ನೇ ಪ್ರಶ್ನಿಸಿದಳು. ಅರೆ, ಇದು ನಿಮ್ಮ ಸ್ವಂತ ವಿಷಯ, ಇದರಲ್ಲಿ ನನ್ನ ಅಭಿಪ್ರಾಯ ಹೇಳೋದೇನು? ನಿಮಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡಿ. ಇದ್ರ ಬಗ್ಗೆ ನೀವು ಮದುವೆ ಮೊದಲೇ ಯೋಚನೆ ಮಾಡಿರ್ತೀರ ಅಲ್ವಾ ಎಂದು ಕೇಳಿದ. ಹ್ಞೂ, ಯೋಚನೆ ಏನೋ ಮಾಡಿದ್ದೆ, ರಾಗ ಎಳೆದಳು. ಏನು ಯೋಚನೆ ಮಾಡಿದ್ರಿ? ಕುತೂಹಲದಿಂದ ಕೇಳಿದ ಆದಿತ್ಯ. ಅದು ಮೊದಲಿಂದಾನೂ ನನಗೆ ಹೊರಗಡೆ ಹೋಗಿ ದುಡಿಯೋದೇನು ಅಷ್ಟಿಷ್ಟ ಇರಲಿಲ್ಲ. ಮನೇಲಿ ಮನೆಯವ್ರು ಬೇಕು ಬೇಡ ನೋಡಿಕೊಂಡು ನೆಮ್ಮದಿಯಾಗಿರೋ ಯೋಚನೆನೇ ಇದ್ದಿದ್ದು. ಆದರೆ ಲೆಕ್ಚರರ್ ಆದಮೇಲೆ ಮಕ್ಕಳಿಗೆ ಕಲಿಸ್ತಾ ನಾವು ಕಲೀತಾ ಒಟ್ಟಿಗೆ ಬೆಳೆಯೋದು ಇಷ್ಟ ಆಯಿತು. ಹಾಗಾಗಿ ಒಂದು ಮಗು ಆಗೋವರೆಗೂ ಚಟಪಟನೆ ಮಾತನಾಡುತ್ತಾ ಇದ್ದವಳು ತಾನು ಏನು ಹೇಳಿದೆ ಎಂದು ಅರಿವಾದೊಡನೆ ಪಟ್ಟೆಂದು ಮಾತು ನಿಲ್ಲಿಸಿದಳು. ಅವಳ ಮಾತನ್ನೇ ತನ್ಮಯತೆಯಿಂದ ಕೇಳುತ್ತಾ ಕುಳಿತಿದ್ದ ಆದಿತ್ಯ, ಹೇಳಿ, ಯಾಕೆ ನಿಲ್ಲಿಸ್ಬಿಟ್ರಿ? ಮಗು ಆಗೋವರೆಗೂ ಎಂದವನು ತುಂಟನಗೆ ಬೀರುತ್ತಾ ಅದಿತಿಯ ಕಡೆ ನೋಡಿದ. ಅದಿತಿ ಮುಂದೇನು ಮಾತನಾಡದೆ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಏನಿದು ಸುಹಾಸ, ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಕೂತಿದೀಯಾ? ತೋಟದ ನಡುವಲ್ಲಿ ಹರಿಯುತ್ತಿದ್ದ ಝರಿಯ ಬಳಿ ಬಂದು ಬಂಡೆಯ ಮೇಲೆ ಕುಳಿತು ಯೋಚನೆ ಮಾಡುತ್ತಿದ್ದ ಸುಹಾಸನ ಬೆನ್ನಿನ ಮೇಲೆ ಸಣ್ಣದಾಗಿ ಗುದ್ದು ಕೊಡುತ್ತಾ ಕೇಳಿದರು ಮಂಜಣ್ಣ. ಅರೆ ಮಂಜಣ್ಣ ಮಾವ, ನೀವು ಯಾವಾಗ ಬಂದ್ರಿ ಕೇಳಿದ. ನಾನು ಆವಾಗಲೇ ಬಂದೆ. ಅದೇ ನೀನು ಆಕಾಶದಲ್ಲಿ ತೇಲ್ತಾ ಇರೋ ಮೋಡದಲ್ಲಿ ಹರಿತಾ ಇರೋ ನೀರಿನ ಅಲೆಲಿ ಏನೋ ಹುಡುಕ್ತಾ ಇದೆಯಲ್ಲ, ಆವಾಗಲೇ ಬಂದೆ ನಗುತ್ತಾ ಹೇಳಿದರು ಮಂಜಣ್ಣ. ಮಾವಾ ಎಂದು ರಾಗ ತೆಗೆದ ಸುಹಾಸ್.
ಹೌದು, ಏನು ಅಂಥ ಗಾಢವಾದ ಆಲೋಚನೆ? ನನಗೂ ಹೇಳು, ನಾನು ಸ್ವಲ್ಪ ಯೋಚನೆ ಮಾಡ್ತೀನಿ. ಇತ್ತೀಚೆಗೆ ಯೋಚನೆ ಮಾಡೋಕೆ ಏನೂ ವಿಷಯ ಇಲ್ಲದೆ ತಲೆ ಖಾಲಿ ಆದ ಹಾಗಾಗಿದೆ, ನಗುತ್ತಾ ಹೇಳಿದರು ಮಂಜಣ್ಣ. ನಿಮಗೆ ಗೊತ್ತಿಲ್ಲದೆ ಇರೋದೇನಲ್ಲ ಮಾವ, ಅದು ನಾನು ಆದ್ಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ, ನಿಧಾನವಾಗಿ ಹೇಳಿದ ಸುಹಾಸ್. ಬೇಡ ಸುಹಾಸ್, ಆದ್ಯನ ಮತ್ತಿಲ್ಲಿಗೆ ಕಳ್ಕೊಂಬರೋ ಪ್ರಯತ್ನ ಪಡಬೇಡ. ಅದು ನಿಂಗೂ ಒಳ್ಳೆಯದಲ್ಲ, ಅವಳಿಗೂ ಒಳ್ಳೆಯದಲ್ಲ, ಬಿಟ್ಬಿಡು ಎಂದರು. ನಾನು ಹಾಗೆ ಅಂದ್ಕೊಳ್ತಾ ಇದ್ದೀನಿ ಮಾವ, ಆದರೆ ಹಾಳಾದ ಮನಸ್ಸು ಕೇಳ್ತಾನೇ ಇಲ್ಲ. ಎಷ್ಟೇ ಬೇಡ ಅಂದರೂ ಅವಳನ್ನೇ ನೆನಪಿಸ್ಕೊಂಡು ಎಂದು ಮಾತು ನಿಲ್ಲಿಸೋನ ನೋಡಿ ಬೇಸರವಾಯಿತು ಮಂಜಣ್ಣನಿಗೆ. ಸುಹಾಸ, ನೀನು ತುಂಬ ತಿಳುವಳಿಕೆ ಇರೋನು. ಆದ್ಯ ಮನಸ್ಸಲ್ಲಿ ನೀನಿಲ್ಲ, ನೀನು ಅಲ್ಲಿ ಮನೆ ಮಾಡ್ಕೊಳ್ಳೋ ಸಂಭವನೂ ಇಲ್ಲ. ಆದ್ಯ ನಿನ್ನ ಜೀವನದ ಒಂದು ಪುಟ ಅಷ್ಟೇ, ಅದು ಮಧುರವಾದ ನೆನಪಾಗುಳಿಲಿ. ಬೇರೆ ಏನೋ ಮಾಡೋಕ್ಕೆ ಹೋಗಿ ರಾಡಿ ಮಾಡ್ಕೊಳ್ಬೇಡ. ಮನಸ್ಸನ್ನು ಬೇರೆ ಕಡೆ ಹರಿಸು, ಬ್ಯುಸಿಯಾಗಿರು. ಎಷ್ಟು ಬ್ಯುಸಿ ಆಗಿರಬೇಕು ಅಂದರೆ ಮನಸ್ಸಿಗೆ ಆದ್ಯ ನೆನಪು ಮಾಡ್ಕೊಳ್ಳೋಕೆ ಕೂಡ ಪುರ್ಸೊತ್ತಿಲ್ಲದಷ್ಟು ಬ್ಯುಸಿ ಆಗಿಬಿಡು. ಸ್ವಲ್ಪ ಕಾಲ ಅಷ್ಟೇ, ಈ ಪ್ರೀತಿ ಮಾಡಿರೋ ಗಾಯ ಮಾಯುತ್ತೆ, ಒಂದು ಕಲೆ ಆಗಿ ಮಾತ್ರ ಉಳ್ಕೊಳ್ಳುತ್ತೆ. ಆದರೆ ನೀನು ಪದೇ ಪದೇ ಆ ಗಾಯನ ಕೆರೆದು ಹುಣ್ಣಾಗಿ ಮಾಡ್ಕೋಬೇಡ. ಗಾಯ ಮಾಯುತ್ತೆ, ಆದರೆ ಹುಣ್ಣು ಕೊಳೆತು ಕೀವು ತುಂಬಿಕೊಳ್ಳುತ್ತೆ ಎಂದರು. ಮಂಜಣ್ಣನ ಮಾತು ಅರ್ಥವಾಯಿತು ಎಂಬಂತೆ ತಲೆ ಉದ್ದುದ್ದ ಆಡಿಸಿದ ಸುಹಾಸ. ಅದಿತಿ ಎಂದು ಕೂಗುತ್ತಲೇ ಮನೆಯ ಒಳಗೆ ಬಂದರು ಸೌಭಾಗ್ಯಮ್ಮ. ಕಳೆದ ಎರಡು ದಿನದಿಂದ ಸರಿಯಾಗಿ ಮಾತನಾಡಿಸದೆ ತನ್ನನ್ನು ಹೊರಗಿನವರಂತೆ ಕಾಣುತ್ತಿದ್ದ ಅತ್ತೆ ಇಂದು ತನ್ನ ಹೆಸರು ಹಿಡಿದು ಕರೆದಾಗ ಅದಿತಿಗೆ ಅಚ್ಚರಿ ಜೊತೆಗೆ ಸಂತಸವೂ ಆಯಿತು. ರೂಮಿನಲ್ಲಿದ್ದವಳು ಅವರು ಇನ್ನೊಂದು ಕೂಗು ಹಾಕುವ ಮೊದಲೇ ಅವರ ಮುಂದೆ ನಿಂತಿದ್ದಳು. ಒಂಚೂರು ನಿಂಬೆ ಶರ್ಬತ್ ಮಾಡ್ಕೊಡಮ್ಮ, ಯಾಕೋ ಸುಸ್ತಾಗ್ತಾ ಇದೆ ಎಂದ ಅತ್ತೆಯ ಮಾತನ್ನು ಕೇಳಿ ಅಡಿಗೆ ಮನೆ ಕಡೆ ಧಾವಿಸಿದಳು ಅದಿತಿ. ಹದವಾಗಿ ಸಕ್ಕರೆ ಏಲಕ್ಕಿ ಪುಡಿ ಬೆರೆಸಿದ ನಿಂಬೆಹಣ್ಣಿನ ಪಾನಕ ಕ್ಷಣದಲ್ಲಿ ಸೌಭಾಗ್ಯಮ್ಮ ಅವರ ಕೈಲಿತ್ತು. ನೀನು ಒಂದು ಲೋಟ ತಗೊಂಡು ಬಾ, ಒಂದಿಷ್ಟು ಕೆಲಸ ಇದೆ, ಇಬ್ಬರೂ ಸೇರಿ ಮುಗಿಸೋಂಥದ್ದು. ಇನ್ನು ಅನನ್ಯನ ಮದುವೆ ಓಡಾಟ ಶುರುವಾಗುತ್ತೆ, ಹಿರಿ ಸೊಸೆ ಜವಾಬ್ದಾರಿ ತುಂಬ ದೊಡ್ಡದು ಎಂದರು ನಗುತ್ತಾ. ನಿಂಬೆಹಣ್ಣಿನ ಪಾನಕದೊಂದಿಗೆ ಅತ್ತೆಯ ಆತ್ಮೀಯತೆಯ ಸವಿ ಅದಿತಿಯ ಮನಕ್ಕೆ ತಂಪನ್ನು ಎರೆದಿತ್ತು. ಶ್ರೀ, ನಾವು ಮದುವೆ ಮಾಡಿ ಕಳಿಸಿರೋದು ಆದ್ಯನೋ ಅಥವಾ ಅದಿತಿನೋ? ನಂಗೆ ಕನ್ಫ್ಯೂಸ್ ಆಗಿಬಿಟ್ಟಿದೆ, ಮೂರು ಜನರಿಗೂ ಕಾಫಿ ಕಪ್ ಹಿಡಿದು ಬರುತ್ತಾ ಹೇಳಿದಳು ವಾರಿಜ. ವರಾಂಡದಲ್ಲಿ ಜೋಕಾಲಿಯ ಮೇಲೆ ಕುಳಿತು ಹೊರಗೆ ಬೀಳುತ್ತಿದ್ದ ಮಳೆಯನ್ನೇ ನೋಡುತ್ತಾ ಕುಳಿತಿದ್ದ ಆದ್ಯ ಅಮ್ಮನ ಮಾತು ಕೇಳಿ ಅವರೆಡೆ ತಿರುಗಿದಳು. ಅಮ್ಮ ರಾಗ ಎಳೆದಳು ಆದ್ಯ. ಮತ್ತಿನ್ನೇನೆ ಚಟ್ಪಟ ಅಂತ ಚಿನ್ಕುರುಳಿ ಹಾಗೆ ಮಾತಾಡ್ತಾ ಇದ್ ನೀನು ಅದಿತಿ ಪ್ರತಿರೂಪ ಕೂತಿದೀಯಾ? ಯಾವಾಗಲೂ ಏನೋ ಕಳ್ಕೊಂಡಿರೋ ಹಾಗೆ ಆಕಾಶ ನೋಡ್ತಾ ಕೂತಿರ್ತೀಯ, ನಸು ಮುನಿಸಿನಲ್ಲಿ ಹೇಳಿದರು ವಾರಿಜ.
ಹಾಗೇನೂ ಇಲ್ಲಮ್ಮ. ಆದ್ಯಾಳಿಗೆ ಮುಂದೆ ಮಾತನಾಡಲು ತೋಚಲಿಲ್ಲ. ಅದಿತಿನ ಮಿಸ್ ಮಾಡ್ಕೊಳ್ತಾ ಇದೀಯಾ? ಜೋಕಾಲಿಯ ಪಕ್ಕದಲ್ಲಿ ನಿಂತು ಆದ್ಯಾಳ ತಲೆ ಸವರುತ್ತಾ ಕೇಳಿದರು ವಾರಿಜ. ಆದ್ಯಾಳಿಂದ ಉತ್ತರವೇ ಇಲ್ಲ. ನಂಗೊತ್ತು ಪುಟ್ಟಿ, ಅದಿತಿ ನಿಂಗೆ ಎರಡನೇ ಅಮ್ಮನ ಥರ ಅಂತ. ನಂಗಿಂತ ಹೆಚ್ಚಾಗಿ ನೀನು ಅವಳನ್ನೇ ಹಚ್ಕೊಂಡಿದ್ದು. ಅವಳಿಲ್ಲದೆ ಇರೋದು ನಿಂಗೆ ಎಷ್ಟು ಖಾಲಿ ಖಾಲಿ ಅನ್ನಿಸ್ತಾ ಇದೆ ಅಂತ ನಂಗೆ ಗೊತ್ತಾಗ್ತಿದೆ. ಆದರೆ ನೀನು ಹಿಂಗಿದ್ರೆ ನನಗೆ ನನ್ನ ಎರಡೂ ಮಕ್ಕಳನ್ನು ದೂರ ಕಳಿಸ್ದಾಗ ಅನ್ನಿಸುತ್ತೆ. ವಾರಿಜ ಕಣ್ಣಂಚು ಅವರ ಅರಿವಿಗೆ ಬಾರದಂತೆ ತುಂಬಿಕೊಂಡಿತ್ತು. ಅಮ್ಮ ಪ್ಲೀಸ್ ಅಳಬೇಡ, ಸಾರಿ, ಇನ್ಮೇಲೆ ಹಿಂಗಿರಲ್ಲ ನಾನು ಎಂದ ಆದ್ಯ. ಏನಿವತ್ತು ಬರೀ ಕಾಫಿನಾ? ಮಳೆ ಬರ್ತಾ ಇದೆ, ಒಂಚೂರು ಪಕೋಡನಾದರೂ ಮಾಡೋದಲ್ವಾ ಎಂದಳು ಹಳೆ ಆದ್ಯಾಳ ವರಸೆಗೆ ಮರಳುವ ಪ್ರಯತ್ನ ಮಾಡುತ್ತಾ. ಅದಿತಿ ಇದ್ದಿದ್ರೆ ಸ್ವಲ್ಪ ಸಹಾಯ ಆದರೂ ಮಾಡ್ತಾ ಇದ್ಲು ಎನ್ನುತ್ತಿದ್ದ ವಾರಿಜಾಳ ಮಾತನ್ನು ಕತ್ತರಿಸಿದ ಶ್ರೀಕಾಂತ್, ಆದ್ಯ ನಿಮ್ಮಮ್ಮ ಪಕೋಡ ಮಾಡದೇ ಇದ್ರೇನು, ನಾನಿಲ್ವಾ, ನಾನು ಮಾಡಿಕೊಡ್ತೀನಿ, ಆದರೆ ಒಂಚೂರು ಹೆಲ್ಪ್ ಬೇಕು ನಿಂದು ಅಷ್ಟೇ ಎನ್ನುತ್ತಾ ಅಡುಗೆ ಮನೆ ಕಡೆ ನಡೆದರು. ರೈಟ್ ಪಪ್ಪ, ನಾವೇ ಮಾಡೋಣ ಎನ್ನುತ್ತಾ ಉತ್ಸಾಹವನ್ನು ಮೈಮೇಲೆ ಎಳೆದುಕೊಳ್ಳುತ್ತಾ ಅಡುಗೆ ಮನೆ ಕಡೆ ನಡೆದಳು ಆದ್ಯ. ಅಪ್ಪ ಮಗಳ ಮಾತು ಕೇಳುತ್ತಾ ನಸುನಕ್ಕ ವಾರಿಜಾಳಿಗೆ ತನ್ನ ಹಿರಿಮಗಳ ಕೊರತೆ ಕಾಡಿತ್ತು. ಅದಿತಿ, ಇನ್ನು ಅನು ಮದುವೆಗೆ ಜಾಸ್ತಿ ದಿನ ಉಳಿದಿಲ್ಲ. ಮದುವೆ ಕೆಲಸಗಳು ತುಂಬ ಇದೆ, ಒಂದೊಂದಾಗಿ ಎಲ್ಲ ಕೆಲಸ ಮುಗಿಸ್ಬೇಕು. ಬಾ, ನಾವಿಬ್ಬರು ಕೂತು ಪ್ಲ್ಯಾನ್ ಮಾಡ್ಕೊಳ್ಳೋಣ, ಶರಬತ್ ಕುಳಿಯುತ್ತಾ ಹೇಳಿದರು ಸೌಭಾಗ್ಯಮ್ಮ. ಸೊಸೆಯನ್ನು ತಮ್ಮಲ್ಲಿ ಒಬ್ಬಳನ್ನಾಗಿಸಿಕೊಂಡು ಮನೆಯ ಸ್ಥಿತಿಗತಿ, ಆಚಾರ ವಿಚಾರ ಎಲ್ಲ ತಿಳಿಸಬೇಕಾಗಿದ್ದು ತಮ್ಮದೇ ಕರ್ತವ್ಯ ಎಂಬುದನ್ನು ಮನೆಗಂಡಿದ್ದರು. ಏನಮ್ಮ, ಎಲ್ಲ ನೀವಿಬ್ಬರೇ ಮಾಡಿಬಿಡ್ತೀರಾ? ಅಭಯ್ ಕೂಡ ಬಂದು ಕುಳಿತಿದ್ದ. ಬಜೆಟ್ ಲೆಕ್ಕ ಹಾಕೋದು, ಏನೇನು ಕೆಲಸ ಆಗಬೇಕು ಅಂತ ಹೇಳೋದು ಮಾತ್ರ ಕಣಪ್ಪ ನಮ್ಮ ಜವಾಬ್ದಾರಿ. ಆ ಕೆಲಸ ಎಲ್ಲ ಮಾಡಿ ಮುಗಿಸೋದು ನಿಮ್ಮ ಜವಾಬ್ದಾರಿ ಎಂದ ಸೌಭಾಗ್ಯಮ್ಮನ ಕಡೆ ನೋಡುತ್ತಾ ಅಭಯ್, ಅಂದರೆ ನೀವು ಪ್ಲ್ಯಾನ್ ಮಾಡಿ ಆರ್ಡ್ರ್ ಮಾಡ್ತೀರಾ, ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಬರಬೇಕು. ಪರವಾಗಿಲ್ಲ, ನೀವು ಅತ್ತೆ ಸೊಸೆ ಝುಮ್ ಅಂತ ಕೂತ್ಕೊಳ್ಳಿ, ನಾವು ಅಣ್ಣ ತಮ್ಮ ಬಿಸಿಲಲ್ಲಿ ಬಾಡಿ ಕೆಲಸ ಮುಗಿಸ್ತೀವಿ ಎಂದ ರೀತಿ ಉಳಿದವರ ಮುಖದಲ್ಲಿ ನಗೆ ಅರಳಿಸಿತ್ತು. ಸರಿ ಸರಿ, ನೀನು ಈಗಿಲ್ಲಿಂದ ಜಾಗ ಖಾಲಿ ಮಾಡು, ನಾವು ಆಗಬೇಕಾದ ಕೆಲಸ ಎಲ್ಲ ಲೀಸ್ಟ್ ಮಾಡಿಕೊಡ್ತೀವಿ, ಆಮೇಲೆ ನಿಮ್ಮ ಕೆಲಸ ಶುರು ಎಂದ ಸೌಭಾಗ್ಯಮ್ಮ ಅದಿತಿ ಕಡೆ ತಿರುಗಿ, ಅದಿತಿ ಒಂದು ನೂರು ಪೇಜ್ ಬುಕ್ ತೊಗೊಂಬಿಡಮ್ಮ, ಎಲ್ಲ ಕೆಲಸ ಲೀಸ್ಟ್ ಮಾಡಿಕೊಂಡು ಕೆಲಸ ಮುಗಿದ್ಮೇಲೆ ಟಿಕ್ ಹಾಕೋದಕ್ಕೆ ಅನುಕೂಲ ಆಗುತ್ತೆ, ಹಾಗೆ ಮಧ್ಯೆ ಮಧ್ಯೆ ನೆನಪಾಗಿದ್ದನ್ನು ಸೇರಿಸಿ ಬರ್ದಿಡೋಕ್ಕೂ ಅನುಕೂಲ ಆಗುತ್ತೆ ಎಂದರು.
ಅತ್ತೆ, ಮೊಬೈಲಲ್ಲೇ ನೋಟ್ ಮಾಡಿಕೊಂಡ್ರೂ ಆಗುತ್ತಲ್ವಾ ಕೇಳಿದಳು ಅದಿತಿ. ನನಗೆ ಮೊಬೈಲ್ ಅಷ್ಟೊಂದು ರೂಢಿ ಇಲ್ಲಮ್ಮ. ಯಾರಿಗಾದರೂ ಕರೆ ಮಾಡೋದು, ಬಂದ ಕರೆಗೆ ಉತ್ತರ ಕೊಡೋದು ಅಷ್ಟೇ ಮಾಡಿಗೊತ್ತಿರೋದು. ಬುಕ್ನಲ್ಲೇ ಇದ್ದರೆ ನೀನು ಹೊರಗಡೆ ಹೋಗಿದ್ದರೂ ನಾನು ಚೆಕ್ ಮಾಡ್ತಾ ಇರ್ಬೋದು ನೋಡು, ಅದಕ್ಕೆ ಬುಕ್ನಲ್ಲೇ ಬರಿ ಎಂದರು. ಅತ್ತೆ ಕೊಟ್ಟ ಕಾರಣ ಸರಿ ಎನಿಸಿ ಬುಕ್ ಮತ್ತು ಪೆನ್ನು ಹಿಡಿದು ಕುಳಿತಳು ಅದಿತಿ. ಸೌಭಾಗ್ಯಮ್ಮ ಏನಾದರೂ ಹೇಳುವ ಮೊದಲೇ ಮೊದಲ ಪುಟದಲ್ಲಿ ಮೇಲ್ಗಡೆ ಓಂ ಶ್ರೀ ಗಣೇಶಾಯ ನಮಃ ಎಂದು ಬರೆದು ಅದರ ಕೆಳಗೆ ಕುಲದೇವತಾ ಪ್ರಸನ್ನ ಎಂದು ಬರೆದಳು ಅದಿತಿ. ಅದನ್ನು ಕಂಡ ಸೌಭಾಗ್ಯಮ್ಮ ಅವರ ಮುಖದಲ್ಲಿ ಪ್ರಸನ್ನತೆ ಮೂಡಿತು. ಪರವಾಗಿಲ್ಲ ಅತ್ತಿಗೆ, ನಿಮಗೂ ಈ ಅಭ್ಯಾಸ ಇದೆಯಾ ಎನ್ನುತ್ತಾ ಅವರಿಬ್ಬರ ಪಕ್ಕದಲ್ಲೇ ಬಂದು ಕುಳಿತಳು ಅನು. ಹ್ಞೂ ನಾನು ಪಪ್ಪ ನನ್ನ ಮತ್ತು ಆದ್ಯಳ ಸ್ಕೂಲ್ ಬುಕ್ ತಂದಾಗ ಮೊದಲು ಒಂದು ಬುಕ್ಕಲ್ಲಿ ಈ ರೀತಿ ಬರೆಸ್ತಾ ಇದ್ರು. ಆ ಬುಕ್ನ ನಾವು ರಫ್ ಬುಕ್ಕಾಗಿ ಬಳಸ್ತಾ ಇದ್ವಿ. ಬೇರೆ ಬುಕ್ಕಲ್ಲಿ ಬರೆದ್ರೆ ಟೀಚರ್ ಕರೆಕ್ಷನ್ಗೆ ತೊಗೊಂಡಾಗ ಬೈತಾರೆ ಅಂತ. ಮತ್ತು ಪಪ್ಪ ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಶುಭ ಕೆಲಸಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಗಣಪತಿನ ಕುಲದೇವ್ರನ್ನ ನೆನಪಿಸ್ಕೊಂಡು ಮಾಡಬೇಕು ಅಂತ ಎಂದು ದೀರ್ಘ ವಿವರಣೆ ನೀಡಿದಳು. ನಾನೇನೋ ಅಂದ್ಕೊಂಡಿದ್ದೆ, ವಾರಿಜಾ ಶ್ರೀಕಾಂತ ಇಬ್ಬರು ಮಕ್ಕಳನ್ನು ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ, ಚಿಕ್ಕಂದಿನಿಂದಲೇ ಒಳ್ಳೆ ಸಂಸ್ಕಾರ ಕೊಟ್ಟು ಸಾಕಿದ್ದಾರೆ. ಮತ್ತೆ ಅದನ್ನೇ ಯೋಚಿಸಿದ ಸೌಭಾಗ್ಯ ಅವರ ಮನ ತೃಪ್ತಿಯಿಂದ ಬೀಗಿತ್ತು. ಆದರೂ ಅಮ್ಮ, ಎಷ್ಟು ದಿನ ಅಂತ ಅವ್ರು ಹೇಳಿದ ಮಾತಿಗೆಲ್ಲ ನಾನು ತಲೆ ಆಡಿಸ್ಕೊಂಡು ಕೂರೋಕ್ಕಾಗುತ್ತೆ ಹೇಳು? ನನಗೂ ಒಂದು ಮನಸ್ಸು ಅಂತ ಇದೆಯಲ್ಲ ಕೋಮಲ ಹೇಳಿದಾಗ ಪಂಕಜ ಹಣೆಗಟ್ಟಿಸಿಕೊಂಡರು. ಎಂಥ ಪೆದ್ದಿನೇ ನೀನು, ನಾನು ಹೇಳ್ತಾ ಇಲ್ವಾ, ಇದೆಲ್ಲ ಸ್ವಲ್ಪ ದಿನ ಅಷ್ಟೇ ಎನ್ನುತ್ತಾ ಶ್ಯಾಮಲಳ ಕಡೆ ನೋಡಿ, ನಿಮ್ಮಪ್ಪ ಎಲ್ಲಿದ್ದಾರೆ ನೋಡ್ಕೊಂಡು ಬಾ ಎಂದರು. ಹೊರಗಡೆ ಹೋಗಿ ನೋಡಿಕೊಂಡು ಬಂದ ಶ್ಯಾಮಲ, ಅಪ್ಪ ಪಕ್ಕದ ಮನೆ ಚಂದ್ರು ಅಂಕಲ್ ಹತ್ರ ಮಾತಾಡ್ತಾ ಇದ್ದಾರೆ ಎಂದಳು. ಆಗಲೇ ನಿಮ್ಮಪ್ಪ ಇಲ್ಲೇ ಇದ್ದರು, ಅದಕ್ಕೆ ನಿನಗೆ ಸರಿಯಾಗಿ ಏನು ಬುದ್ಧಿ ಹೇಳೋಕ್ಕಾಗಲಿಲ್ಲ. ಈಗ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊ. ಇದನ್ನು ಪದೇ ಪದೇ ನಿಂಗೆ ಹೇಳೋಕ್ಕಾಗಲ್ಲ. ಮೊದಲು ನೀನು ನಿನ್ನ ಗಂಡನ ಪ್ರೀತಿ ವಿಶ್ವಾಸ ಗಳಿಸ್ಕೊ. ಯಾವುದೇ ಕಾರಣಕ್ಕೂ ಮದುವೆ ಆದ ಶುರುವಿನಲ್ಲೇ ಅತ್ತೆ ವಿರುದ್ಧ ಮಾತಾಡಬೇಡ. ನೀನು ಎಷ್ಟು ವಿನಯದಿಂದ ಇರಬೇಕು ಅಂದರೆ ನಿನ್ನ ಗಂಡನಿಗೆ ನೀನು ಅವನಮ್ಮನ್ನ ನಿನ್ನಮ್ಮನ ಥರಾನೇ ನೋಡ್ಕೊಳ್ತಾ ಇದೆಯಾ ಅನ್ನಿಸ್ಬೇಕು. ನಿನ್ನ ವಿನಯ ವಿಧೇಯತೆ ನಾಟಕ ಆದರೂ ಪರವಾಗಿಲ್ಲ, ನಿನ್ನ ಗಂಡನೆದುರಿಗಂತೂ ಅತ್ತೆ ವಿರುದ್ಧ ಒಂದಕ್ಷರ ಕೂಡ ಮಾತಾಡಬೇಡ. ನಿನಗೆ ಹಿಡಿಸದೇ ಇರೋ ವಿಷಯ ಏನಾದರೂ ಆದರೆ ನಿನಗೆ ಆಗಿರೋ ಅಸಮಾಧಾನನ ಮಾತಲ್ಲಾಡಿ ತೋರಿಸ್ಬಾರ್ದು, ಕಣ್ಣೀರಲ್ಲಿ ತೋರಿಸ್ಬೇಕು. ಅದು ಹೇಗಿರಬೇಕು ಅಂದರೆ ಗಂಡನಿಂದ ಮುಚ್ಚಿಟ್ಟ ಹಾಗೆ ಅನಿಸ್ಬೇಕು, ಆದರೆ ಅವನಿಗೆ ನಿನ್ನ ಬೇಜಾರು ಗೊತ್ತಾಗಿರಬೇಕು. ಪಂಕಜ ಹೇಳಿದಾಗ ಅಡ್ಡಡ್ಡ ತಲೆ ಆಡಿಸಿದ ಕೋಮಲ, ನನಗೇನೂ ಅರ್ಥ ಆಗಲಿಲ್ಲಮ್ಮ ಎಂದಳು.
ಅಯ್ಯೋ ದಡ್ಡಿ, ಕಣ್ಣೀರು ಹೆಣ್ಣಿನ ದೊಡ್ಡ ಅಸ್ತ್ರ ಕಣೆ. ನೀನು ಹಾಕೋ ಕಣ್ಣೀರು ನಿನ್ನ ಗಂಡನಿಗೆ ಕಾಣಿಸ್ಬೇಕು. ಆದರೆ ಅದಕ್ಕೆ ಕಾರಣನ ನೀನು ಬಾಯಿ ಬಿಟ್ಟು ಹೇಳಬಾರ್ದು, ಅವನೇ ಹುಡುಕಬೇಕು. ಮತ್ತು ಆ ಕಾರಣ ಅತ್ತೆ ಕಡೆ ಬೆರಳು ತೋರಿಸೋ ಹಾಗಿರಬೇಕು. ಹೆಂಡತಿ ಕಣ್ಣೀರಿಗೆ ಕರಗದೆ ಇರೋ ಗಂಡ ಭೂಮಿ ಮೇಲೆ ಇಲ್ಲ. ಆಗ ನೋಡು, ಅತ್ತೆ ಜೊತೆ ಸಣ್ಣ ಜಗಳ ಕೂಡ ಇಲ್ಲದೆ ನೀನು ಅಂದ್ಕೊಂಡಿದ್ದು ತಾನಾಗೇ ನೆರವೇರುತ್ತೆ. ಈಗ ಕೆಲಸದ ವಿಷಯ ಕೂಡ ಒಂಚೂರು ಗಲಾಟೆ ಇಲ್ದ ಹಾಗೆ ಮಾಡ್ಕೊಳ್ಬೋದಾಗಿತ್ತು, ನೀನು ದುಡುಕ್ಬಿಟ್ಟು. ಇರಲಿ, ಮುಂದೆ ಕಲ್ತ್ಕೊಡ್ತೀಯ ಬಿಡು. ಬೆಣ್ಣೆಲಿ ಕೂದಲು ತೆಗೆದ ಹಾಗಿರಬೇಕು ನಮ್ಮ ಮಾತು, ಆಗಲೇ ನಮ್ಮ ಕೆಲಸ ಎಲ್ಲ ಸಾಧಿಸ್ಕೊಳಕ್ಕಾಗೋದು ಎಂದರು ಪಂಕಜ. ಅಮ್ಮನನ್ನು ತಬ್ಬಿ ಹಿಡಿದ ಕೋಮಲ, ಏನೋ ಅಮ್ಮ, ನನಗೆ ಏನೂ ಗೊತ್ತಾಗ್ತಾ ಇಲ್ಲ, ನೀನು ಇರ್ತೀಯಲ್ಲ, ನೀನೇ ಎಲ್ಲ ನೋಡ್ಕೊಳ್ಬೇಕು ಎಂದಳು. ಏನೂ ಯೋಚನೆ ಮಾಡಬೇಡ, ನಿನ್ನ ಜೊತೆಗೆ ನಾನಿರ್ತೀನಿ ಎಂದರು ಮಗಳ ತಲೆ ನೇವರಿಸುತ್ತಾ. ಲತಾ ಅವರಿಗೆ ಸಿದ್ದು ಒಬ್ಬನೇ ಮಗ. ಇದು ನಿನ್ನ ಪಾಲಿಗೆ ವರಾನೂ ಹೌದು, ಶಾಪನೂ ಹೌದು. ನೀನು ಆ ಮನೆ ರಾಣಿಯಾಗಬೇಕು. ನಾನು ನಿನ್ನನ್ನು ಆ ಮನೆಗೆ ಯಜಮಾನಿಯಾಗಿ ಮಾಡೇ ಮಾಡ್ತೀನಿ ಎಂದುಕೊಂಡರು ಮನದಲ್ಲೇ. ಮಗಳ ಅತ್ತೆ ಲತಾ ಸ್ವಲ್ಪ ಜೋರಿರುವುದು ಪಂಕಜ ಅವರಿಗೂ ಸ್ವಲ್ಪ ಆತಂಕವನ್ನೇನೋ ಉಂಟು ಮಾಡಿತ್ತು. ಸೊಸೆಯನ್ನು ತಮ್ಮ ಮುಷ್ಟಿಯಲ್ಲೇ ಹಿಡಿಯೋರು ಎಂಬ ಸಣ್ಣ ಭಯ ಕೂಡ ಇತ್ತು. ಆದರೂ ಅಳಿಯ ತಮ್ಮ ಮಾತು ಕೇಳುವಂತಾದರೆ ಅತ್ತೆ ಹೇಗಿದ್ದರೂ ಸರಿ ಮಾಡಿಕೊಂಡು ಬಿಡಬಹುದು ಎಂಬ ನಂಬಿಕೆ ಅವರದ್ದು. ಸೊಸೆಯಾಗಿ ಮನೆ ಹೊಸ್ತಿಲು ದಾಟುವ ಮೊದಲೇ ತಮ್ಮ ಮಗಳು ಆ ಮನೆಯ ಯಜಮಾನಿಯಾಗಿ ಮೆರೆಯಬೇಕು ಎಂದು ಆಶಿಸುತ್ತಿರುವ ಪಂಕಜ ಅವರ ಆಸೆ ಕೈಗೂಡುವುದೇ? ನೋಡೋಣ ಮುಂದಿನ ಸಂಚಿಕೆಗಳಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.